ನಮಸ್ಕಾರ. ಈ ಲ್ಯಾಂಡ್ ಬಂದು ಒಂದು ಎಕರೆ ಒಂಬತ್ತು ಕುಂಟೆ ಇರುವಂಥ ಈ ಲ್ಯಾಂಡು. ಈ ಲ್ಯಾಂಡ್ ಒಳಗಡೆ ಈ ಜಮೀನಿನಲ್ಲಿ ಒಂದು ಐವತ್ತು ತೆಂಗಿನ ಮರಗಳಿದೆ. ಸುಮಾರು ಒಂದು ಇಪ್ಪತ್ತು ಟೀಕ್ ಮರಗಳು ಬರುತ್ತೆ. General property, legal paper, single ಪಾಣಿ, ಡೈರೆಕ್ಟ್ ರಿಜಿಸ್ಟರ್ಗಿರುವಂಥ ಈ ಲ್ಯಾಂಡು ಮಾರಾಟಕ್ಕಿದೆ. ಹಲಗೂರು ಮದ್ದೂರು ರಸ್ತೆಯಿಂದ ಕೇವಲ ಇನ್ನೂರು ಮೀಟ್ರಲ್ಲಿರುವಂಥ ಈ ಲ್ಯಾಂಡು. ಈ ಲ್ಯಾಂಡಲ್ಲಿ ಒಂದು ಬೋರ್ವೆಲ್ ಇದೆ. ಮೋಟ್ರ್ ಪಂಪು ಬಿಡಬೇಕು ಇದಕ್ಕೆ. ಪೈಪ್ಲೈನ್ ಕೂಡ ಆಗಿದೆ, ಪೈಪ್ಲೈನ್ ಕೂಡ ಆಗಿದೆ ನೋಡಿ. ಇದು ಸ್ಟಾರ್ಟರ್ ಪೆಟ್ಟಿ, ಅಂದರೆ ಮೋಟ್ರ್ ಬಿಟ್ಟರೆ ಅದಕ್ಕೆ ಸ್ಟಾರ್ಟರ್ ಇರುತ್ತಲ್ಲ, ಅದು ಇಡೋಕ್ಕೆ ಒಂದು ಚಿಕ್ಕದಂಥ ಒಂದು ಹಂಚಿನ ಮನೆ. ಸುಮಾರು ಐವತ್ತು ತೆಂಗಿನ ಮರಗಳು ಬರುತ್ತೆ. ಲ್ಯಾಂಡ್ ಬಂದು ನೋಡಿ, ಬೆಂಗಳೂರಿಂದ ಒಂದು ಎಪ್ಪತ್ತ ಎಂಟು ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ನೋಡಿ, ಆ ಕಡೆ ರಾಗಿ ಏನು ಕಾಣ್ತೈತೆ, ಸೇಮ್ ಸ್ಕ್ವೇರಲ್ಲಿದೆ ಜಾಗ. ಅಲ್ಲೇನು ರೋಡ್ ಕಾಣ್ತೈತೆ ಅದು ರಸ್ತೆ. ಅದು ಅಲ್ಲೇನು ಅವ್ರು ನಿಂತಿದ್ದಾರಲ್ಲ ಅದು ರಸ್ತೆ. ಜೊತೆಗೆ ಇದು ದಕ್ಷಿಣ ಭಾಗದಲ್ಲಿ ರಸ್ತೆ, ಪೂರ್ವದಲ್ಲಿ ರಸ್ತೆ, ಜೊತೆಗೆ ಪಶ್ಚಿಮಕ್ಕೂ ರಸ್ತೆ. ನೋಡಿ, ಸರ್ಕಾರಿ ನಕಾಸ ರೋಡು, ಸರ್ಕಾರಿ ನಕಾಸ ರೋಡು ಮೂವತ್ತ್ಮೂರು ಅಡಿ. ಇಲ್ಲಿಂದ ಕೇವಲ ಇನ್ನೂರು ಮೀಟ್ರಲ್ಲಿ ವಿಲೇಜು ಮತ್ತು ಅಲ್ಲೇ ಬಸ್ ಸ್ಟಾಪು. ಎಸ್ ಎಚ್ ರೋಡಿಂದ, ರಾಜ್ಯ ಹೆದ್ದಾರಿಯಿಂದ ಇನ್ನೂರು ಮೀಟ್ರಲ್ಲಿರುವಂಥ ಈ ಲ್ಯಾಂಡು ನೋಡಿ. ಇದು ಪಶ್ಚಿಮದ ಕಡೆ ರಸ್ತೆ, ದಕ್ಷಿಣದಿಂದ ಪಶ್ಚಿಮಕ್ಕೆ ಹೋಗುತ್ತೆ ರಸ್ತೆ. ಜೊತೆಗೆ ಪೂರ್ವದ ಕಡೆ ಹೋಗ್ತಾ ಇರುವಂಥ ರಸ್ತೆ, ದಕ್ಷಿಣ ಭಾಗದಿಂದ ಪೂರ್ವದ ಕಡೆಗೆ ರಸ್ತೆ ಬರುತ್ತೆ. ಮೂರಾ ಕಡೆ ರಸ್ತೆ ಇರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ. ರೆಡ್ ಸಾಯಿಲ್ ಇದೆ ಭೂಮಿ. ಈ ಲ್ಯಾಂಡಲ್ಲಿರುವಂಥ ಬೋರ್ವೆಲ್ಗೆ ಟಿ ಸಿ ಪಾಯಿಂಟ್ ಇದು ನೋಡಿ, ಇದು ಟಿ ಸಿ ಬರುತ್ತೆ. ಮಾರಾಟಕ್ಕೆ ಲಭ್ಯ ಇದೆ, ಸಂಪರ್ಕಿಸಿ. ನಮಸ್ಕಾರ.